ಜನಾಕ್ರೋಶ ಯಾತ್ರೆ ಎರಡನೇ ಹಂತದ ಯಾತ್ರೆ ನಾವು ಬೆಳಗಾಂನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಹದಿನಾರನೇ ತಾರೀಕು ಯಾತ್ರೆ ಬೆಳಿಗ್ಗೆ ಪ್ರಾರಂಭ ಆಗುತ್ತೆ, ಎರಡನೇ ಹಂತದ ಯಾತ್ರೆ. ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಜಗದೀಶ್ ಶೆಟ್ಟರ್ ಅವರು ಮಾಜಿ ಮುಖ್ಯಮಂತ್ರಿ, ನಮ್ಮ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು, ಆಮೇಲೆ ಮತ್ತೊಬ್ಬರು ವಿಪಕ್ಷ ನಾಯಕರು ವಿಧಾನ ಪರಿಷತ್ತಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ಗೋವಿಂದ್ ಕಾರಜೋಳ ಅವರು, ಆಮೇಲೆ ನಮ್ಮ ಮೈಸೂರಿನ ಎಂಪಿ ಅವರು, ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಬಹಳ ದೊಡ್ಡ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನ ಮಾಡಿರ್ತಕ್ಕಂಥ ಆ ವಂಶಸ್ಥರಾಗಿರುವಂತ ಆ ಯದುವೀರ ಒಡೆಯರ್ ಅವರು ಈ ಒಂದು ಎರಡನೇ ಹಂತದ ಯಾತ್ರೆಗೆ ಚಾಲನೆಯನ್ನ ಕೊಡೋರಿದ್ದಾರೆ. ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಬೆಳಗಾಂನಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. ಇದನ್ನು ಮುಗಿಸ್ಕೊಂಡು ಸಾಯಂಕಾಲ ಹುಬ್ಬಳ್ಳಿಯಲ್ಲಿ ನಡೆಯುತ್ತೆ. ಹದಿನೇಳನೇ ತಾರೀಕು ಬಾಗಲಕೋಟೆ, ಬಿಜಾಪುರ, ಹದಿನೆಂಟನೇ ತಾರೀಕು ಕಲಬುರಗಿ ಮತ್ತು ಬೀದರ್. ಈ ರೀತಿ ಎರಡನೇ ಹಂತದ್ದು ಆರು ಜಿಲ್ಲೆಗಳಿಗೆ ನಾವು ಮಾಡೋರಿದ್ದೇವೆ. ಮೂರನೇ ಹಂತದ್ದು ದಾವಣಗೆರೆ, ಚಿತ್ರದುರ್ಗ ನಾವು ಪ್ರಾರಂಭ ಮಾಡ್ತೇವೆ. ಹೀಗೆ ನಮ್ಮ ಜನಾಕ್ರೋಶ ಯಾತ್ರೆಗೆ ಬಹಳ ದೊಡ್ಡ ಸ್ಪಂದನ ಸಿಗ್ತಾ ಇದೆ. ಆದ್ರಿಂದ ನಾವು ಇವತ್ತು ಬೆಳಗಾಂನಲ್ಲಿ ನಾನು ನಿನ್ನೆ ಸಾಯಂಕಾಲ ಬಂದೆ. ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರ ಜೊತೆನಲ್ಲಿ ಮಾತಾಡಿ ಈ ಒಂದು ಯಾತ್ರೆಯನ್ನು ಯಶಸ್ವಿ ಮಾಡೋದಕ್ಕೋಸ್ಕರವಾಗಿ ನಾವು ಯೋಜನೆಯನ್ನ ರೂಪಿಸ್ತಾ ಇದ್ದೇವೆ. ಇನ್ನು ಬೆಳಗಾವಿಗೆ ಸಂಬಂಧಪಟ್ಟ ಗೊತ್ತಿದ್ದು ಸುಮ್ಮನೆ ಇದ್ದಾರಾ ಅಥವಾ ಪೊಲೀಸರಿಗೆ ಏನಾದ್ರು ಕಮಿಷನ್ ಇದೆಯಾ? ಮತ್ತು ಆ ಟ್ಯಾಂಕ್ ಅನ್ನು ಒಂದ್ ಸ್ವಲ್ಪ ಅಲ್ಲಾಡಿಸ್ಬಿಟ್ಟು ಪೆಟ್ರೋಲ್ ಅನ್ನು ತುಂಬಿಕೊಳ್ಳೋದು, ಈ ರೀತಿ ಕ್ಯಾನ್ ಗಟ್ಲೆ ಪೆಟ್ರೋಲ್ ಮತ್ತು ಡೀಸೆಲ್ ಕಳ್ತನ ಆಗ್ತಾ ಇದೆ. ಮತ್ತು ಹಾಫ್ ರೇಟ್ ಮತ್ತು ಚೀಪ್ ರೇಟ್ ಅಂತೇಳಿ ಮಾರಾಟ ಮಾಡ್ತಾ ಇದ್ದಾರೆ ಆ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಕಣ್ಣಿದ್ದು ಕುರುಡಾಗಿ ಕುತ್ಕೊಂಡಿದ್ಯಾ? ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಒಳಗಡೆ ಕಮಿಷನ್ನಿನ ಬಲೆ ಹಾಕ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾರ? ಈ ಸರ್ಕಾರ ಒಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯುವತಿಯರಿಗೆ, ನಮ್ಮ ಹಿಂದೂ ಮಹಿಳೆಯರಿಗೆ ರಕ್ಷಣೆ ಕೊಡ್ತಾ ಇಲ್ಲ. ಕಳ್ಳತನಗಳು ನಡೀತಾ ಇದೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಮರಳು ದಂಧೆ ಮರಳು ದಂಧೆ ಅಂತಲೂ ಕೂಡ ಈ ಮಲಪ್ರಭಾ ನದಿಯ ದಡದಲ್ಲಿ ಆ, ಅನಿಯಂತ್ರಿತವಾಗಿ ನಡೀತಾ ಇದೆ. ಕಾನೂನು ಸಂಪೂರ್ಣವಾಗಿ ಆ ನಶಿಸಿ ಹೋಗಿದೆ. ಕಾನೂನಾತ್ಮಕವಾಗಿರ್ತಕ್ಕಂಥ ಯಾವುದೇ ಕ್ರಮಗಳನ್ನು ಈ ಸರ್ಕಾರ ಜರುಗಿಸ್ತಾ ಇಲ್ಲ.
ಹಾಗಾಗಿ ಕಣ್ಣಿದ್ದು ಕುರುಡಾಗಿದೆ, ಬುದ್ಧಿ ಇದ್ದು ಭ್ರಮಣಿಯಾಗಿದೆ ಈ ಸರ್ಕಾರ. ಸಿದ್ದರಾಮಯ್ಯ ಅವರಂತೂ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ ಮೇಲೆ ಸಂಪೂರ್ಣವಾಗಿ ವಿಫಲ ಆಗಿ ಹೋಗಿದ್ದಾರೆ.
ಸರ್, ಈಗ ಮೊನ್ನೆ
ಮತ್ತೆ ಇನ್ನೊಂದು ಸಂಗತಿ ನಾನು ಹೇಳ್ತೇನೆ, ನಂಬರ್ ಒನ್ ಸ್ಟೇಟ್ ಭ್ರಷ್ಟಾಚಾರದಲ್ಲಿ ಯಾರು ಹೇಳಿರೋದು? ನಮ್ಮ ಬಸವರಾಜ ರಾಯರೆಡ್ಡಿ ಅವರೇ, ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿ, ಮಾಜಿ ಸಚಿವರು, ಹಿರಿಯ ರಾಜಕಾರಣಿ, ಮಾಜಿ ಶಿಕ್ಷಣ ಸಚಿವರವರು ಮತ್ತು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರು. ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರೇ ನಮ್ಮ ರಾಜ್ಯ ನಂಬರ್ ಒನ್ ಭ್ರಷ್ಟಾಚಾರಿ ರಾಜ್ಯ ಆಗಿದೆ ಅಂತ ಹೇಳಿದ ಮೇಲೆ ಇದಕ್ಕಿನ್ನ ಎವಿಡೆನ್ಸ್ ಇನ್ನೇನ್ ಬೇಕು? ಇದಕ್ಕಿನ್ನ ಸಾಕ್ಷಿ ಇನ್ನೇನ್ ಬೇಕು? ಹಾಗಾಗಿ ಈ ಒಂದು ವಿಷಯಗಳನ್ನು ತೆಗೆದುಕೊಂಡು ನಾವು ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ನಾವು ಮಾಡ್ತಾ ಇದ್ದೇವೆ. ಜನ ಶಾಪ ಹಾಕ್ತಾ ಇದ್ದಾರೆ, ಈ ಸರ್ಕಾರ ಯಾವತ್ತು ಹೋಗುತ್ತೋ ಅಂತ ಹೇಳಿ.